ಮಂಡ್ಯದ ಹರ್ಡಿಕರ್ ಭವನದಲ್ಲಿ Nian Goes New Sports Karate Academy, Martial Arts and Fitness Academy ಹಾಗೂ ಮಂಡ್ಯ ಸ್ಪೋರ್ಟ್ಸ್ ಕರಾಟೆ do association ಇವರ ಸಹಯೋಗದೊಂದಿಗೆ 8ನೇ ವರ್ಷದ ಕರಾಟೆ ಶಾಲೆಯ ವಾರ್ಷಿಕೋತ್ಸವ ಹಾಗೂ ಮಂಡ್ಯ ಶಾಲೆಯ ಬೆಲ್ಟ್ ಗ್ರೇಡಿಂಗ್ ಪರೀಕ್ಷೆ ಜರುಗಿತು. ಕಾರ್ಯಕ್ರಮವನ್ನು Ex Army NSG Black Cat Commando Doctor K Vasanthapoovaiah ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ನಿಯಾನ್ ಗೋಜು ನ್ಯೂ ಸ್ಪೋರ್ಟ್ಸ್ ಕರಾಟೆ ಅಕಾಡೆಮಿಯ ಮಂಡ್ಯ ಉಸ್ತುವಾರಿ ಪ್ರೇಮ್ ಕುಮಾರ್ ಡಿಕೆ, ಕದಂಬ ಸೇನೆ ರಾಜ್ಯಾಧ್ಯಕ್ಷರಾದ ಬೇಕ್ರಿ ರಮೇಶ್, ರಾಜ್ಯ ಗಂಗಾಮತ ನೌಕರರ ಸಂಘದ ಗೌರವಾಧ್ಯಕ್ಷರಾದ ಟಿ ಕೃಷ್ಣಯ್ಯ, ಸಮಾಜ ಸೇವಕರಾದ ಮಿಸ್ಟರ್ ಕನ್ನಡಿಗ ಗಂಗಾದತ್ತ ಶರ್ಮಾ, ಶ್ರೇಯಾಜ್ ಸುನೀಲ್, ಭರತ್ ಕುಮಾರ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. ಗಿರೀಶ್, NKS TV 4 news, Mandya.
Belt grading ಮತ್ತೆ ವರ್ಷದ ಸ್ಕೂಲ್ನ ಈ ಕಾರ್ಯಕ್ರಮ ಮತ್ತೆ ನಾವೊಂದು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ನಮ್ಮ ಪ್ರೇಮ್ ಕುಮಾರ್ ಅವರು ಕರಾಟೆ ಕ್ಲಾಸ್ ಹೋಗ್ಬೇಕಾದ್ರೆ ಇನ್ನು ಆಗುತ್ತಾನ ಇಲ್ವೋ ಅಂತೇಳಿ ತಿಳ್ಕೊಂಡಿದ್ರು. ಈಗ ಅವರೇ ಸ್ಟೇಜ್ ಮೇಲೆ ಬಂದು ಅವ್ರ ಮಗನನ್ನು ಅವರು ಇಷ್ಟು ಎತ್ತರಕ್ಕೆ ಹೋಗಿದ್ದಾನೆ ಅಂತೇಳಿ ಅವರು ಆಸೆ ಪಡ್ತಾ ಇದ್ದಾರೆ, ಖುಷಿ ಪಟ್ಟಿದ್ದಾರೆ. ಅದೇ ತರ ಎಲ್ಲ ಪೇರೆಂಟ್ಸ್ಗಳು ನೀವು ನಿಮ್ಮ ಸ್ಟೂಡೆಂಟ್ಗಳನ್ನ ಹಾಗೆ ಕಂಟಿನ್ಯೂ ಕರಾಟೆಗೆ ಕಳಿಸಿ, ಇದೇ ತರ ಅವ್ರಿಗಿಂತ ಮೇಲೆ, ನಮಗಿಂತ ಮೇಲೆ ಬರ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಕರಾಟೆಗೆ ಒಂದು ತಿಂಗಳು ಬಂದು ಇನ್ನೊಂದು ತಿಂಗಳು ಬರಲ್ಲ, ಫೀಸ್ ಕೊಟ್ಟಲ್ಲ, ಆ ಥರ ಎಲ್ಲ ಪ್ರಾಬ್ಲಮ್ ಇರುತ್ತೆ. ಎರಡು ಮಕ್ಕಳಾದ್ರೂ ನಮ್ಮ ಕರಾಟೆ ಮಾಸ್ಟರ್ಸು ಕ್ಲಾಸ್ ತೆಗಿತಾರೆ, 50 ಇದ್ರೂ ತೆಗಿತಾರೆ. ಬೇರೆ ಸ್ಪೋರ್ಟ್ಸಲ್ಲಿ ಆ ಥರ ಅಲ್ಲ. ವಾಲಿಬಾಲು, ಕಬಡ್ಡಿ ಇದರಲ್ಲೆಲ್ಲ ಐದು ಮಕ್ಕಳು, ಎರಡು ಮಕ್ಕಳು ಇದ್ದರೆ ಒಂದು ಟೀಮ್ ಇಲ್ಲ, ಅವ್ರು ಕ್ಲೋಸ್ ಮಾಡಿಬಿಡ್ತಾರೆ. ಆದರೆ ನಾವು ಆ ಥರ ಮಾಡೋಲ್ಲ. ಕರಾಟೆಯವರು ಮೈನ್ ಕರಾಟೆಯಲ್ಲಿ ಅಂದರೆ ಒಂದು ಎರಡು ಮಾತಾಡ್ತೀನಿ. ನಾನು ಒಂದು NSG commando, army, ನಿಮಗೆಲ್ಲ ಗೊತ್ತಿದೆ. ಮೈನ್ ನಾವು ಕರಾಟೆ ಮಾಸ್ಟರ್ಸ್ ಎಲ್ಲರೂ, ನಾವು ಒಬ್ಬರೇ ಅಂತಲ್ಲ, ಎಲ್ಲ ಮಾಸ್ಟರ್ಗಳು ಮಕ್ಕಳಿಗೆ ಫಸ್ಟ್ ಡಿಸಿಪ್ಲಿನ್ ಬಗ್ಗೆ ಕಲಿಸ್ತಾರೆ. ಅಲ್ಲಿಂದ ಸೆಲ್ಫ್ ಡಿಫೆನ್ಸ್. ಮೈನ್ ಕರಾಟೆ ಇರೋದು ಸೆಲ್ಫ್ ಡಿಫೆನ್ಸ್ಗೆ. ಮೊದಲಿನ ಕಾಲದಲ್ಲಿ ಕರಾಟೆ ಅಂತ ಹೇಳಿದ್ರೆ ಸ್ಪೋರ್ಟ್ಸ್ ಇಲ್ಲ, ನಾಕೌಟ್ ಸಿಸ್ಟಮ್ ಜಾಸ್ತಿ ಯೂಸ್ ಮಾಡ್ತಾ ಇದ್ದಿದ್ದು ಕಮಾಂಡೋ, ನೇವಿ, ಏರ್ಫೋರ್ಸ್ ಇಂಥದಕ್ಕೆ.
ಕಿರುಚಿತ್ರವನ್ನ ಆ ಚಿತ್ರದಲ್ಲಿ ಬಹುಶಃ ನೋಡಿದ್ರೆ ನಮ್ಗೆಲ್ಲ ಮೈ ಜುಮ್ಮಂತಿತ್ತು. ಅದನ್ನ ಲೆಕ್ಕಿಸದೆ ನಮ್ಮ ಮಕ್ಕಳು ಏನು ಕರಾಟೆ ತರಬೇತಿಗೆ ಹೋಗ್ಬೇಕು, ಶ್ರೀಯುತ ಪ್ರೇಮ್ ಕುಮಾರ್ ಅವರು ಬಹುಶಃ ಹೈಸ್ಕೂಲ್ನಿಂದ 8-9ನೇ ತರಗತಿಯಿಂದಲೇ ನಾನು ಕರಾಟೆ ಕಲಿಬೇಕು ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದದನ್ನ ನನ್ನ ಕಣ್ಣಾರೆ ನನ್ನ ಮಗನಾಗಿ ನಾನು ನೋಡಿದ್ದೀನಿ. ಬಹುಶಃ ಆ ಸಮಯದಲ್ಲಿ ನಾನು ಬೈತಿದ್ದೆ ಅವನಿಗೆ, ಯಾವ ಕರಾಟೆಗೆ ಹೋಯ್ತೀಯಪ್ಪ ನೀನು, ಫಸ್ಟ್ ವಿದ್ಯೆ ಇರಬೇಕು ಆಮೇಲೆ ಅಂತ ಅನ್ಕೊಂಡು. ಬಹುಶಃ ಈ ಸಾಧನೆ ಎಲ್ಲನೂ ನೋಡಾದ್ಮೇಲೆ ಲೂಧಿಯಾನಕ್ಕೆ ಹೋದ್ರು, ಮತ್ತೆ ಉತ್ತರ ಪ್ರದೇಶದಲ್ಲಿ ರಾಷ್ಟ್ರ ಮಟ್ಟಕ್ಕೆ ಹೋದ್ರು. ಬಹುಶಃ ನಾವು ನೀವೆಲ್ಲರೂ ಇದನ್ನು ಯೋಚನೆ ಮಾಡಿರಲಿಲ್ಲ. ಏನು ಡಾಕ್ಟರ್ ವಸಂತ ಪೂವಯ್ಯ ಮತ್ತೆ ನಮ್ಮ ಏನಿವತ್ತು ತಾಲೂಕು ಮತ್ತು ಜಿಲ್ಲೆಯಲ್ಲಿ ತರಬೇತುದಾರಿದ್ದಾರೆ, ಅವರೆಲ್ಲರ ಆಶೀರ್ವಾದದೊಂದಿಗೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಬಹುಶಃ ಮಂಡ್ಯ ಜಿಲ್ಲೆಯಿಂದ ಕರಾಟೆಯಲ್ಲಿ ರಾಜ್ಯ ಮಟ್ಟ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟ, ರಾಷ್ಟ್ರ ಮಟ್ಟದಿಂದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗೋರು ಅಂದ್ರೆ ಈ ಶಾಲೆಗೆ ಚಪ್ಪಾಳೆ ಮುಖಾಂತರ ನಾವು.